ಈ ಚಳಿಗೆ ಹೇಳಿ ಮಾಡಿಸಿದಂತಹ ನಮಗೆ ಬಿಸಿ ಬಿಸಿ ಅನ್ನದ ಜೊತೆ ನೆಂಚ್ಕೊಂಡು ತಿನ್ನೋದಕ್ಕೆ ಸೂಪರ್ ಆಗುವಂತಹ ಒಂದು ಹಳ್ಳಿ ಸ್ಟೈಲಲ್ಲಿ ಮಾಡುವಂತಹ ಸುಟ್ಟ ಬದನೆಕಾಯಿ ಚಟ್ನಿಯನ್ನು ತುಂಬಾ ಸುಲಭವಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ಈ ರೆಸಿಪಿನ ಫಾಲೋ ಮಾಡಿ, ಸಖತ್ ರುಚಿಯಾಗಿ ಬರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೂಡ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನನಗೆ ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ.
ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣವಾ.
ಈ ಸೂಪರ್ ಆಗಿರುವಂಥ ಹಳ್ಳಿ ಸ್ಟೈಲಲ್ಲಿ ಮಾಡುವಂತಹ ಬದನೆಯ ಸುಟ್ಟ ಬದನೆ ಚಟ್ನಿ ಮಾಡಲಿಕ್ಕೆ ನೋಡಿ, ಒಂದು ನಾನು ಬದನೆನ ತಗೊಂಡಿದ್ದೀನಿ. ಇದು ದೊಡ್ಡ ಈ ಕಪ್ಪು ಬದನೆ ಬರುತ್ತಲ್ವ, ಈ ಥರ ಬದನೆ ತಗೊಂಡ್ರೆ ನಮಗೆ ತುಂಬಾ ಸುಲಭವಾಗಿ ಮಾಡ್ಬೋದು. ಇದನ್ನೇನು ಗೊತ್ತಾ, ಒಂಚೂರು ಈ ಥರ ನೋಡಿ ಭಾಗ ಮಾಡ್ಕೋಬೇಕು, ತುಂಬ ಅಲ್ಲ, ಸ್ವಲ್ಪ ಈ ಥರ ಚೂರು ಬಿಡಿಸ್ಕೋಬೇಕು. ಅದಾದ ನಂತರ ನೋಡಿ, ಈ ಮೆಣಸು ಇದೆಯಲ್ವ, ಒಂದು ಮೂರು ನಾಲ್ಕು ಮೆಣಸು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಆ ಮೆಣಸನ್ನು ಏನು ಮಾಡಬೇಕು ಅಂತಂದರೆ ನೋಡಿ, ಇದರ ಒಳಗಡೆ ಈ ಥರ ನಾವು ತೂರಿಸ್ತಾ ಬರಬೇಕು. ಇದು ಯಾಕೆ ಅಂತಂದರೆ ನಮಗೆ ಈ ಬದನೆ ಸುಡುವಾಗಲೇ ಮೆಣಸು ಕೂಡ ಸುಡುತ್ತೆ. ನೋಡಿ, ಮೆಣಸನ್ನು ಇದರೊಳಗಡೆ ನಾನು ಸೇರಿಸ್ಕೊಂಡಿದ್ದೇನೆ. ನೋಡಿ, ಈ ಥರ ಮೂರು ಮೆಣಸನ್ನು ನಾನು ಸೇರಿಸ್ಕೊಂಡಿದ್ದೇನೆ. ಇದರಿಂದ ಇನ್ನೊಂದು ಯೂಸ್ ಏನಿದೆ ಅಂತಂದರೆ, ಈ ಥರ ಸ್ಲಿಟ್ ಮಾಡೋದ್ರಿಂದ ನಾವು ಸುಡುವಾಗ ತುಂಬ ಬೇಗ ಒಳಗಡೆ ಕೂಡ ಬೇಯಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಇನ್ನೊಂದು ಭಾಗ ಉಳಿದಿದೆಯಲ್ವ, ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಒಂದು ಐದಾರು ಎಸಲು ಬೆಳ್ಳುಳ್ಳಿ, ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿನ ಈ ಥರ ಸೇರಿಸ್ಕೊತೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕೊಳ್ಳಿ ಆಯಿತಾ, ಅವಾಗ ನಮಗೆ ಸುಲಭ ಆಗುತ್ತೆ ಆಮೇಲೆ ಚಟ್ನಿ ಮಾಡಲಿಕ್ಕೆ. ತುಂಬ ಈಸಿ ಮೆಥಡ್. ಇದನ್ನ ಆ್ಯಕ್ಚುಲಿ ನನ್ನ ಫ್ರೆಂಡ್ ಅಮ್ಮ ಒಬ್ಬರು ನನಗೆ ಉತ್ತರ ಕರ್ನಾಟಕದವರು, ಅವರು ಹೇಳಿದರು. ಇನ್ನೊಂದು ಏನು ಅಂತಂದರೆ, ಈ ಹೆಬ್ಬಾರ್ಸ್ ಕಿಚನಲ್ಲಿ ಕೂಡ ನಾನೊಂದು ರೆಸಿಪಿ ನೋಡಿದ್ದೆ. ಸೊ ಎರಡನ್ನ ರೆಫರ್ ಮಾಡಿ ನಂದೇ ಸ್ಟೈಲಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಸೇರಿಸಿದಾಗಿದೆ. ಇವಾಗ ನಾವು ಇದನ್ನೇನು ಮಾಡೋಣ, ಸುಡೋಣ. ಫಸ್ಟ್ ಬದನೆನ ಸುಟ್ಕೊಳ್ಳೋಣ. ಇದಕ್ಕೆ ಒಂದು ಕಡ್ಡಿನ ಸಿಕ್ಕಿಸ್ಕೊಂಡಿದ್ದೇನೆ ನೋಡಿ, ಯಾಕಂತಂದರೆ ಇದನ್ನ ಹಿಡ್ಕೊಂಡು ನಾವು ಸುಡಲಿಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ನೋಡಿ, ಸ್ಟವ್ವನ್ನು ಆನ್ ಮಾಡಿಬಿಟ್ಟು ಈ ಬದನೆನ ನಾವು ಈ ಥರ ಇಟ್ಕೊಂಡು ಸುಡ್ತಾ ಬರಬೇಕು. ಒಂದು ಸೈಡ್ ಸ್ವಲ್ಪ ಸ್ವಲ್ಪ ಹೊತ್ತು ಈ ಥರ ಇಟ್ಕೋಬೇಕು, ಯಾಕಂತಂದರೆ ಅದು ಬೇಯಬೇಕಲ್ವ, ಅದಕ್ಕೆ. ನೀಟಾಗಿ ಸುಡ್ತಾ ಇದೆ. ಎಲ್ಲ ಕಡೆ ನೀವು ಮಾಡಿ ಈ ಥರ ಸುಡಬೇಕು, ಇಲ್ಲದಿದ್ದರೆ ಒಳಗಡೆಯಿಂದ ನೀಟಾಗಿ ಬೇಯಲ್ಲ. ಉರಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಈ ಥರ ನಿಮ್ಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ ಮತ್ತು ಮೆತ್ತಗಾಗಲಿಕ್ಕೆ ಶುರುವಾಗುತ್ತೆ. ನೋಡಿ, ನಾನೀಗ ಸ್ಟವ್ವನ್ನು ಬಂದ್ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಆಗಿದೆ, ನಿಮ್ಗೆ ಈ ಕಡೆ ನೋಡಿದರೆ ಗೊತ್ತಾಗುತ್ತೆ ಮೆತ್ತಗಾಗಿದೆ, ನೀಟಾಗಿ ಬೆಂದಿದೆ ಒಳಗಡೆ. ಇಷ್ಟು ಸಾಕು. ಈಗ ಇದಕ್ಕೆ ಒಂದು ಎರಡು ಟೊಮೆಟೊನ ಹಾಕೊತಾ ಇದ್ದೇನೆ, ಅದರಿಂದ ನಾವು ಟೊಮೆಟೊನ ಕೂಡ ಸುಡಬೇಕು. ಹಾಗೆಯೇ ನೋಡಿ, ಒಂದು ಅರ್ಧ ಈರುಳ್ಳಿ ಕೂಡ ಹಾಕೊತಾ ಇದ್ದೇನೆ. ಈರುಳ್ಳಿ ಬೇಕಾದರೆ ನೀವು ಜಾಸ್ತಿನೂ ಹಾಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ಇದನ್ನು ಕೂಡ ನಾವು ಸುಟ್ಕೊಳ್ಳೋಣ. ಇದೇ ಥರ ಮಾಡಿ ನೀವು ಸುಡ್ಬೋದು.
ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನ ನಾವು ಈ ಥರ ಟರ್ನ್ ಮಾಡ್ತಾ ಎಲ್ಲ ಕಡೆ ನೀಟಾಗಿ ಬೇಯಿಸ್ತಾ ಬರಬೇಕು, ಅಂದರೆ ಸಾರಿ ಸುಡ್ತಾ ಬರಬೇಕು. ಈರುಳ್ಳಿ ಕೂಡ ಅಷ್ಟೇ. ಈರುಳ್ಳಿನ ಬೇಕಾದರೂ ನೀವು ಓಪನ್ ಮಾಡಿ ಬೇಕಾದರೂ ಈ ಥರ ಸುಟ್ಕೋಬೋದು, ಅಥವಾ ಇಡೀ ಈರುಳ್ಳಿನೂ ಬೇಕಾದರೂ ಸುಟ್ಕೋಬೋದು, ನಿಮ್ಮ ಚಾಯ್ಸು. ಈರುಳ್ಳಿ ಸುಟ್ಟಾಗಿದ್ದರೆ ಇದನ್ನ ತೆಗೆದು ಬಿಡೋಣ. ನೋಡಿ, ಟೊಮೆಟೊ ಆಲ್ಮೋಸ್ಟ್ ಬೆಂದಿದೆ, ಮೆತ್ತಗಾಗಿದೆ. ಈಗ ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ.
ನೋಡಿ, ಬದನೆ, ಮೆಣಸು, ಈರುಳ್ಳಿ, ಟೊಮೆಟೊ ಎಲ್ಲದನ್ನು ನಾವು ನೀಟಾಗಿ ಸುಟ್ಕೊಂಡಿದ್ದೇವೆ. ಎಲ್ಲದು ನೀಟಾಗಿ ಬೆಂದಿದೆ ಕೂಡ. ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ನೋಡಿ ಎಷ್ಟು ಮೆತ್ತಗಾಗಿದೆ ಅಂತ. ಯಾಕಂದರೆ ಕರೆಕ್ಟಾಗಿ ಬದನೆನ ಬೇಯಿಸ್ಕೊಳ್ಬೇಕಂದ್ರೆ ಸುಟ್ಕೊಳ್ಬೇಕು, ಇಲ್ದಿದ್ರೆ ದೊಡ್ಡ ಬದನೆ ಆಗಿರೋದ್ರಿಂದ ಒಳಗಡೆ ನೀಟಾಗಿ ಬೆಂದಿರಲ್ಲ. ಇದನ್ನ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಬೆಂದಿದೆ ಅಂತ. ಒಂದ್ಸರಿ ಇದನ್ನ ಓಪನ್ ಮಾಡಿಬಿಟ್ಟು ಬೇಕಾದರೆ ಈ ಬೆಳ್ಳುಳ್ಳಿ ಮತ್ತು ಮೆಣಸನ್ನು ತೆಗೆದಿಡ್ಬೋದು. ಇಲ್ಲದಿದ್ದರೆ ಇದರ ಸಿಪ್ಪೆ ಇದೆಯಲ್ವಾ, ಬದನೆ ಸುಟ್ಟ ಸಿಪ್ಪೆನ ರಿಮೂವ್ ಮಾಡಿದಾದ ನಂತರ ಬೇಕಾದರೂ ನೀವು ಬೆಳ್ಳುಳ್ಳಿ ಮತ್ತು ಮೆಣಸನ್ನು ತೆಗೀಬೋದು. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಸಿಪ್ಪೆನ ತುಂಬಾ ನೀಟಾಗಿ ತೆಗಿಬೇಕು. ಈ ಕರಟಿರೋ ಅಂದರೆ ಸುಟ್ಟಿರೋ ಪಾರ್ಟ್ ಇದೆಯಲ್ಲ ಕಂಪ್ಲೀಟಾಗಿ ಹೋಗಬೇಕು, ಇಲ್ದಿದ್ರೆ ಚಟ್ನಿ ಕಹಿ ಬರುತ್ತೆ. ಅದು ಮಾತ್ರ ಕ್ಲೀನಾಗಿ ನೆನ್ಪಿಟ್ಕೊಳ್ಳಿ.
ಒಂದು ತಟ್ಟೆಗೆ ಹಾಕೊತಾ ಇದ್ದೀನಿ ಇದನ್ನು. ಹಾಗೆಯೇ ಮೆಣಸು ಬೆಳ್ಳುಳ್ಳಿಯನ್ನು ಕೂಡ ಸಪ್ರೇಟ್ ಮಾಡಿ ಇಟ್ಕೊಂಡ್ಕೊಳ್ಳೋಣ. ಇದ್ರದ್ದು ಕೂಡ ಅಷ್ಟೇ, ಏನಾದರೂ ಕರೆಕ್ಟ್ ಇದ್ದರೆ ತೆಗೆದು ಬಿಡಿ, ಕಹಿ ಆಗುತ್ತೆ ಅಂತ ಚಟ್ನಿ. ನೋಡಿ, ಈ ಟೊಮೆಟೊದು ಕೂಡ ಸಿಪ್ಪೆನ ತೆಗೆದಿಟ್ಕೊಂಡು ಬಿಟ್ಟಿದ್ದೇನೆ. ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೇನೆ.
ಇವಾಗ ಬದನೆನ ಬಿಡಿಸ್ಕೊಂಡು ನಾವಿದನ್ನ ಚಟ್ನಿ ಮಾಡಲಿಕ್ಕೆ ಒಂದು ಮಿಕ್ಸಿಗೆ ಹಾಕೊಳ್ಳೋಣ. ನೀವು ಏನು ಮಾಡ್ಬೋದು ಅಂತಂದರೆ ಬದನೆ ಟೊಮೆಟೊನೆಲ್ಲ ಸ್ಮ್ಯಾಶ್ ಮಾಡ್ಕೊಂಡು ಬೇಕಾದರೂ ಚಟ್ನಿ ಮಾಡ್ಬೋದು. ನಾನು ಮಿಕ್ಸಿಲಿ ರುಬ್ಬಿಟ್ಟು ಚಟ್ನಿ ಮಾಡ್ತಾ ಇದ್ದೇನೆ. ಆಪ್ಷನ್ ನಿಮ್ಮದು, ಯಾವ್ದು ಬೇಕಾದರೂ ಫಾಲೋ ಮಾಡ್ಬೋದು.
ಟೊಮೆಟೊ ಇರುತ್ತಲ್ವ, ಅದನ್ನು ಕೂಡ ಚೂರು ಬಿಡಿಸ್ಕೊಂಡು ಹಾಕೊಂಬಿಡಿ. ಸುಟ್ಟಿರುವಂಥ ಈರುಳ್ಳಿ, ಮೆಣಸು ಎಲ್ಲದನ್ನು ಹಾಕೊತಾ ಇದ್ದೇನೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾ ಇದ್ದೇನೆ. ಶುಂಠಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲನ ಹಾಕೊತಾ ಇದ್ದೇನೆ, ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಕಾಲು ಟೇಬಲ್ ಸ್ಪೂನಷ್ಟು ಖಾರ ಪುಡಿನ ಕೂಡ ಹಾಕೊತಾ ಇದ್ದೇನೆ, ಸ್ವಲ್ಪ ಖಡಕ್ಕಾಗಿ ಬರುತ್ತೆ. ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪನ್ನು ಹಾಕೊಳ್ಳಿ. ಒಂಚೂರು ಕಾಳುಮೆಣಸಿನ ಪುಡಿಯನ್ನು ಹಾಕೊತಾ ಇದ್ದೇನೆ. ಚಳಿ ಟೈಮ್ ಆಗಿರೋದ್ರಿಂದ ಇದೆಷ್ಟು ಖಡಕ್ಕಾಗುತ್ತೆ ಅಷ್ಟು ಒಳ್ಳೆಯದು, ಬಾಯಿಗೆ ತುಂಬಾ ರುಚಿ ಕೊಡುತ್ತೆ. ಉಪ್ಪು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ, ನೀವು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಇಷ್ಟೇ ಇದನ್ನ ಹಾಕ್ಕೊಂಡು ಇವಾಗ ಸ್ವಲ್ಪ ಅಂದರೆ ತುಂಬ ನೈಸಾಗಿ ಅಲ್ಲ, ತರಿ ತರಿ ಇರೋ ಥರ ರುಬ್ಕೊಂಡು ಬಿಡೋಣ. ನೋಡಿ, ಈ ಥರ ಇದು ಗ್ರೈಂಡ್ ಆಗಬೇಕು. ಅಂದರೆ ನೀವು ತುಂಬ ನೈಸ್ ಮಾಡೋ ಹಾಗಿಲ್ಲ, ಇಷ್ಟೇ. ನೀವು ಸ್ಮ್ಯಾಶ್ ಮಾಡಿದರೂ ಇಷ್ಟೇ ಆಗೋದು.
ಇಷ್ಟೇ ನೋಡಿ, ರುಚಿ ರುಚಿಯಾಗಿರುವಂಥ ಬಾಯಿ ನೀರೂರಿಸುವಂತಹ ಸುಟ್ಟ ಬದನೆಕಾಯಿ ಮತ್ತು ಟೊಮೆಟೊದು ಚಟ್ನಿ ರೆಡಿ ಆಗಿದೆ. ಅನ್ನದ ಜೊತೆ ನೆಂಚ್ಕೊಂಡು ತಿನ್ನೋದಕ್ಕಿರ್ಬೋದು, ರೋಟಿ ಚಪಾತಿಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲಲ್ಲಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.